ಸರಾಯಿ ಅಂಗಡಿ ಬಂದ್ ಮಾಡಿ ರೇಷ್ಮಾ. ಖಾನಾಪುರ ತಾಲೂಕಿನ ಅಮ್ಮಣಗಿ ಗ್ರಾಮದಲ್ಲಿ ಸರಾಯಿ ಅಂಗಡಿ ಬಂದ್ ಮಾಡುವಂತೆ ರೇಷ್ಮಾ ಹೇಳಿದರು. ಸೋಮವಾರ ಸಂಜೆ ಖಾನಾಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸಣ್ಣ ಸಣ್ಣ ಯುವಕರು ಕುಡಿತದ ಚಟಕ್ಕೆ ದಾಸರಾಗುತ್ತಿದ್ದಾರೆ. ಯುವಕರು ಕೆಲಸಕ್ಕೆ ಹೋಗುವುದು ಬಿಟ್ಟು ಬೆಳಗ್ಗೆಯಿಂದಲೇ ಕುಡಿಯುತ್ತಾ ತಮ್ಮ ಆರೋಗ್ಯ ಹಾಳು ಮಾಡಿಕೊಳ್ತಾ ಇದ್ದಾರೆ. ಕಳೆದ 3 ದಿನಗಳಿಂದ ಇಲ್ಲಿನ ಸರಾಯಿ ಅಂಗಡಿ ಬಂದ್ ಮಾಡುವಂತೆ ಹೋರಾಟ ನಡೆಸಿದ್ದೇವೆ ಎಂದರು. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Khanapur.
ನಾನು ರೇಷ್ಮಾ ಪರಶುರಾಮ್ ಡಾಮ್ರೆ, ಅಮ್ಮಣಗಿ ಗ್ರಾಮದ. 3 ದಿನ ಆತ್ರಿ ಇವತ್ತು ನಾವು ಪ್ರತಿಭಟನೆ ಮಾಡತ್ತೇವೆ ಸಾರಾಂಗಡಿ ಬಂದ್ ಮಾಡೋಗೋಸ್ಕರ ರೀ. ಇಲ್ಲಿ ನಮ್ಮ ಯುವಕರೆಲ್ಲ ರೀ ಸಾರಾಯಿ ಕುಡಿದು ಕುಡಿದ್ರಿ ಈಗ 2 ತಿಂಗಳೊಳಗೆ ಸರ್ ನಾ ಎಷ್ಟು ರೀ ಒಂದು 6 ಜನ ತೀರ್ಕೊಂಡಾರ್ರಿ. 26, 25, 30 ರೀ, 29 ಈ ವಯಸ್ಸಿನವ್ರು ತೀರ್ಕೊಂಡಾರ್ರಿ. ಅವ್ರ ಹೆಂಡತಿ ಮಕ್ಕಳೆಲ್ಲ ಏನು ಮಾಡ್ಬೇಕ್ರಿ? ಈ ಕಾಲೇಜೆಲ್ಲ ಸಮೀಪದವ್ರು ಇಲ್ಲೆಲ್ಲ ರೋಡ್ಗೆಲ್ಲ ಬರ್ಬೇಕಾರೆ ಹಾಲು ಹಾಕಕ್ಕೆ ಬರ್ಬೇಕು, ಚಿಕ್ಕ ಮಕ್ಕಳಿಗೆಲ್ಲ ತೊಂದರೆ ಆಗತೈತ್ರಿ. ಯಾರೂ ಹಾಲು ಹಾಕಕ್ಕೆ ಬರಾನಿಲ್ರಿ. ಎಲ್ಲ ಟ್ಯೂಷನ್ ಬರೋ ಮಕ್ಕಳೆಲ್ಲ ಹೆದ್ರಿ ಹೋಗತ್ತಾರ್ರಿ ಸರ್. ಯಾಕಂದ್ರೆ ಇಲ್ಲೆಲ್ಲ ಸೈಡ್ ನಿಂತ್ಕೊಂಡ್ ಬಿಡ್ತಾರ್ರಿ, ಎಲ್ಲ ಕುಡಿತಾ ಇರ್ತಾರ್ರಿ. ಎಲ್ಲಾರು ರೋಡ್ ಅಡ್ಡ ಕಟ್ಕೊಂಡ್ ನಿಂತ್ರ ಹಾದಿನ ಬಿಡೋದಿಲ್ರಿ. ವಯಸ್ಕದಾರ ಮೊನ್ನೆ ಆಕ್ಸಿಡೆಂಟ್ಗಳು ಭಾಳ ಆಗತ್ತಾರ್ರಿ. ಒಬ್ರು ಬಡಗ್ಯಾರ, ಒಬ್ರು ಅಜ್ಜಿ ರೀ, ಮೊನ್ನೆ ಹಾಲು ಹಾಕಕ್ ಬಂದು ಜಾಗದ ಮ್ಯಾಗ ತೀರ್ಕೊಂಡ್ರಿ ಸರ್ ಅವ್ರು.